ನಮಸ್ಕಾರ, ನಾನು ಸುನೀಲ್ ಕುಮಾರ್ ಬಜಾಲ್, CITU ಕೇಂದ್ರ ಕಾರ್ಮಿಕ ಸಂಘಟನೆ ಇದರ ದಕ್ಷಿಣ ಕನ್ನಡ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ. ಈ ಜಿಲ್ಲೆಯ ಜನರಲ್ಲಿ ಮಾಡ್ತಕ್ಕಂಥ ಮನವಿ ಏನೆಂದರೆ, ನೋಡಿ, ಬೀಡಿ ಕಾರ್ಮಿಕರು ದಕ್ಷಿಣ ಕನ್ನಡ ಜಿಲ್ಲೆಯ ಒಂದು ಜೀವನಾಡಿ ಆಗಿರ್ತಕ್ಕಂಥ ಬೀಡಿ ಉದ್ಯಮದಲ್ಲಿ ದುಡಿತಕ್ಕಂತಹ ನಮ್ಮ ತಾಯಂದಿರು, ಅವರು ಸ್ವಾತಂತ್ರ್ಯ ಪೂರ್ವದಲ್ಲಿ ಸಂಘಟಿತರಾಗಿ ಅದೆಷ್ಟು ಹೋರಾಟಗಳನ್ನು ಮಾಡಿ ಅವರು ಕಾನೂನು ಸವಲತ್ತುಗಳನ್ನು ಪಡ್ಕೊಂಡಿರ್ತಕ್ಕಂಥ ಒಂದು ವಿಭಾಗ. ಅಂಥ ಬೀಡಿ ಕಾರ್ಮಿಕರಿಗೆ ಇವತ್ತಿನ ದಿನ ನಾವು ನೋಡಬೇಕಾದ್ರೆ ಭಾರಿ ದೊಡ್ಡ ರೀತಿಯಾದ ಅನ್ಯಾಯ ನಡೆದಿದೆ. ನೋಡಿ, ಒಂದು ಕಡೆ ಬೀಡಿ ಉದ್ಯಮ ಸಂಕಷ್ಟದಲ್ಲಿದೆ. ಯಾಕಂದರೆ ವಾರ ಇಡೀ ಕೆಲಸ ಇದ್ದಂಥ ಒಂದು ಬೀಡಿ ಉದ್ಯಮ ಇವತ್ತು ಅವರಿಗೆ 1-2 ದಿವಸದ ಕೆಲಸಗಳು ಅಂತ ಹೇಳಿ ಅಷ್ಟಕ್ಕೆ ಮಾತ್ರ ಸೀಮಿತ ಆಗಿದೆ. ಮತ್ತು ಅವರಿಗೆ ಇದ್ದಿರ್ತಕ್ಕಂತಹ ಅದೆಷ್ಟು ಸವಲತ್ತುಗಳು ಸರ್ಕಾರ ಎಲ್ಲವನ್ನು ಕೂಡ ನಾಶ ಮಾಡಿಬಿಟ್ಟಿದೆ. ಆದರೂ ಕೂಡ ದಕ್ಷಿಣ ಕನ್ನಡ ಜಿಲ್ಲೆಯ ಒಳಗಡೆ ಇವತ್ತಿಗೂ ಕೂಡ 2 ಲಕ್ಷದಷ್ಟು ಬೀಡಿ ಕಾರ್ಮಿಕರು ಬೀಡಿಯನ್ನೇ ನಂಬಿ ಜೀವನವನ್ನು ನಡೆಸ್ತಾ ಇದ್ದಾರೆ. ಅಂಥ ಸಂದರ್ಭದಲ್ಲಿ ಈ ಬೀಡಿ ಮಾಲಕರು ಅವರು ಎಷ್ಟೊಂದು ದೊಡ್ಡ ಮೋಸವನ್ನು ಮಾಡಿದ್ದಾರೆ, ವಂಚನೆಯನ್ನು ಮಾಡಿದ್ದಾರೆ ಅಂತ ಹೇಳಿದ್ರೆ, 2018ರಲ್ಲಿ ಸರ್ಕಾರ ಒಂದು ತುಟಿಭತ್ಯೆ ಸೇರಿ ಕನಿಷ್ಠ ಕೂಲಿಯನ್ನು ನಿಗದಿ ಮಾಡಿತ್ತು 2018ರಲ್ಲಿ. ಆ ತೀರ್ಮಾನ ಯಾರು ಮಾಡಿದ್ದು ಅಂತ ಹೇಳಿದ್ರೆ, ಸರ್ಕಾರದ ಅಡಿಯಲ್ಲಿರ್ತಕ್ಕಂತಹ 51A committee. ಆ ಕಮಿಟಿಯಲ್ಲಿ ಸರ್ಕಾರ ಇದೆ, ಕಾರ್ಮಿಕ ಸಂಘಟನೆ ಪ್ರತಿನಿಧಿಗಳಿದ್ದಾರೆ, ಬೀಡಿ ಮಾಲಕರಿದ್ದಾರೆ. ಆ ತ್ರಿಪಕ್ಷೀಯ ರೀತಿಯಲ್ಲಿ ಮಾತುಕತೆ ನಡೆದು ಆ ಒಂದು ಕೂಲಿಗೆ ಒಪ್ಪಿಗೆ ಕೊಟ್ಟಿದ್ದಾರೆ ಬೀಡಿ ಮಾಲಕರು. ಆದರೆ ಅದನ್ನು ಕಳೆದ 8 ವರ್ಷದಿಂದ, 6-7 ವರ್ಷದಿಂದ ಅದನ್ನು ಕೊಡಲೇ ಇಲ್ಲ, ಇವತ್ತಿನವರೆಗೆ ಕೊಡಲಿಲ್ಲ. ನಂತರ ನೋಡಿ, ಇನ್ನೊಂದು ವಿಪರ್ಯಾಸ, 2018ರಲ್ಲಿ ಇದ್ದಿರ್ತಕ್ಕಂಥ ಸರ್ಕಾರ ಸಿದ್ದರಾಮಯ್ಯ ಸರ್ಕಾರ, ಆವತ್ತು ಏನು ಒಂದು ತೀರ್ಮಾನ ಆಗಿರುವಂಥ ಸರ್ಕಾರದ ಆದೇಶ ಆಗಿತ್ತು. ಆನಂತರ 2024ರಲ್ಲಿ, ಅಂದರೆ ಕಳೆದ ವರ್ಷ, ಆವತ್ತು ಕೂಡ ಒಂದು ಆದೇಶ ಆಗಿತ್ತು. ನಿಜವಾಗಿ ಎಂಥ ವಿಪರ್ಯಾಸ ಅಂದರೆ ಆ ಆದೇಶ ಹಿಮ್ಮುಖವಾಗಿತ್ತು. ಇದು ಬೀಡಿ ಕಾರ್ಮಿಕರಿಗೆ ಆಗಿರ್ತಕ್ಕಂಥ ಬಾರಿ ದೊಡ್ಡ ವಂಚನೆ. ಯಾಕಂದರೆ ಬೆಲೆ ಏರಿಕೆಯ ಆಧಾರದಲ್ಲಿ ಕನಿಷ್ಠ ಕೂಲಿ ನಿಗದಿಯಾಗುವುದು. ವರ್ಷದಿಂದ ವರ್ಷಕ್ಕೆ ಜನರ ಜೀವನ ಮಟ್ಟ ಕುಸಿಯತಕ್ಕ ಸಂದರ್ಭದಲ್ಲಿ ಇವರು ಅದನ್ನು ಹಿಮ್ಮುಖವಾಗಿ ಆದೇಶ ಮಾಡಿದ್ದು ದೊಡ್ಡ ಮೋಸ. ಅದನ್ನು ಕೂಡ ತ್ರಿಪಕ್ಷೀಯ ರೀತಿಯಲ್ಲಿ 51A committee ತೀರ್ಮಾನ ಆಗಿರುವಂಥದ್ದು, ಅದನ್ನು ಕೊಡಲಿಲ್ಲ. ಇವತ್ತು 2025 ಇಷ್ಟು ದೊಡ್ಡ ವಂಚನೆ ಕಾರ್ಮಿಕರಿಗೆ ಆಗಿದೆ. ಇದರ ವಿರುದ್ಧ ಅನೇಕ ಸಂದರ್ಭದಲ್ಲಿ ಬೀಡಿ ಕಾರ್ಮಿಕರು ಹೋರಾಟಗಳನ್ನು ನಡೆಸಿಕೊಂಡು ಬಂದಿದ್ರು. ಇವಾಗ ನಾಳ್ದು ನವೆಂಬರ್ 24ರ ನಂತರ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹವನ್ನು ರಾತ್ರಿ ಹಗಲು ಈ ಜಿಲ್ಲೆಯ ಬೀಡಿ ಕಟ್ಟುವ ತಾಯಂದಿರು, ಹೆಣ್ಮಕ್ಕಳು ಈ ಒಂದು ಹೋರಾಟವನ್ನು ಕೈಗೆತ್ತಿಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಅವರನ್ನು ನಾವು ಒಂಟಿಯಾಗಲಿಕ್ಕೆ ಬಿಡಬಾರ್ದು. ಬೀಡಿ ಕಾರ್ಮಿಕರ ಹೋರಾಟ ಅಂತ ಹೇಳುವಾಗ ಅದು ಕೇವಲ ಅವರ ಪ್ರಶ್ನೆ ಅಲ್ಲ, ಈ ಜಿಲ್ಲೆಯ ಜನರ ಪ್ರಶ್ನೆ ಆಗಬೇಕು. ಆದ್ದರಿಂದ ಎಲ್ಲ ವಿಭಾಗದ ಜನರು, ಎಲ್ಲ ವಿಭಾಗದ ಕಾರ್ಮಿಕರು, ಮಧ್ಯಮ ವರ್ಗದ ನೌಕರರು, ಎಲ್ಲ ಬುದ್ಧಿಜೀವಿಗಳು, ಸಾಹಿತಿಗಳು, ಬರಹಗಾರರು ಎಲ್ಲರೂ ಕೂಡ ಈ ಬೀಡಿ ಕಾರ್ಮಿಕರ ಹೋರಾಟದ ಜೊತೆಗೆ ನಿಲ್ಲಲಿಕ್ಕೆ ಸಾಧ್ಯತೆ ಆಗಬೇಕು. ಈ ತಾಯಂದಿರ ಹೋರಾಟಕ್ಕೆ ನಾವು ಕೈ ಜೋಡಿಸಬೇಕಾಗಿದೆ. ಆದ್ದರಿಂದ 24ರ ನಂತರ ಇಲ್ಲಿ ಜಿಲ್ಲೆಯ ಕೇಂದ್ರ ಸ್ಥಾನವಾಗಿರ್ತಕ್ಕಂಥ ಕ್ಲಾಕ್ ಟವರ್ನ ಪಕ್ಕದಲ್ಲಿ ಅವರು ಧರಣಿ ಸತ್ಯಾಗ್ರಹವನ್ನು ನಡೆಸ್ತಾರೆ. 24, 25, 26, 27, 4 ದಿವಸ ನಡೆಯುತ್ತೆ. 28ಕ್ಕೆ ಸಾವಿರಾರು ಸಂಖ್ಯೆಯ ಬೀಡಿ ಕಾರ್ಮಿಕರು ಅಸಿಸ್ಟೆಂಟ್ ಲೇಬರ್ ಕಮಿಷನರ್ ನಮ್ಮ ಪದವ ಕಾಲೇಜಿನ ಪಕ್ಕದಲ್ಲಿರ್ತಕ್ಕಂಥ ಸರ್ಬತ್ ಕಟ್ಟೆಯಲ್ಲಿ ಇರ್ತಕ್ಕಂಥ ಸಹಾಯಕ ಕಾರ್ಮಿಕ ಆಯುಕ್ತರ ಕಚೇರಿ ಎದುರುಗಡೆ ಮುತ್ತಿಗೆ ಚಳುವಳಿಯನ್ನು ಹಾಕಲಿಕ್ಕಿದ್ದಾರೆ. ಈ ಎಲ್ಲ ಹೋರಾಟದಲ್ಲೂ ಜಿಲ್ಲೆಯ ದುಡಿಯುವ ವರ್ಗ, ಜನಸಾಮಾನ್ಯರು ಅವರು ಕೈ ಜೋಡಿಸಲಿಕ್ಕೆ ಸಾಧ್ಯತೆ ಆಗಬೇಕು ಅಂತಕ್ಕಂಥ ಒಂದು ವಿನಂತಿಯನ್ನ CITU Dakshina Kannada ಜಿಲ್ಲಾ ಸಮಿತಿಯ ಪರವಾಗಿ ತಮ್ಮೆಲ್ಲರಲ್ಲೂ ಕೂಡ ನಾನು ಮಾಡ್ತಾ ಇದ್ದೀನಿ.